ಪ್ಪ ರೆಡ್ಡಿ ಅನ್ನೋದು ವಾಸಿದ್ದಾಣಿ ಅಂತರ್ತಾ ಇದೆ ಸರ್ ನಮ್ಗೆ ಅರ್ಥ ಆಗಲ್ಲ ನಮ್ಗೆ ಅರ್ಥ ಆಗಲ್ಲ ಪೈಸರು ಒಂದು ಮಾಡಿರತಾರೆ ಸರ್ ಕರ್ದಾಯ ನೀವು ರೆಕಾರ್ಡ್ ಕೊಡಲ್ಲ ಬರೀ ಪಾನಿ ಕೊಡ್ತಿದಾ ರಕಾರ್ ಅಲ್ಲಿ ಬೇರೆ ಇರ್ತದೆ ಸೊನ್ ಸೊ ಆಬ್ಜೆಂಟ್ ಅವರಸೇನು ವರ ಲಕ್ಷ್ಮಿ ಲೇಬಲ್ ಆಫೀಸರ್ ರಿಮೈಂಡ್ ಆಬ್ಜೆಂಟ್ ಇನ್ಸ್ಪೆಕ್ಟ್ ಆಫ್ ಸರ್ವಿಸ್ ಆಫ್ ನೋಟಿಸ್ this is clear violation of art powers of section 17 of the local act aur mera kinna ka book mark na separate case register mar de bara kele vaga sir ye case la aurge new local inspector local local inspector ni vaga ni present maadi ba nimge en gottilva notice kottilla sir respondent age ಅಂಬಾಲಿಕೇನು ಮಾಡಿದೀರ ಇನ್ಸೂರೆನ್ಸ್ ಮಾಡಿದೀರಾ ಅದಕ್ಕೋಸ್ಕರ ಕಾಲು ಸುತ್ತು ಎಷ್ಟು ಗೌರ್ಮೆಂಟ್ ಜಾಗ ಇದೆ ಅವ್ರ ಸ್ವಂತ ನಮ್ಮ ತೊಂದರೆ ಇಲ್ಲ ಎಷ್ಟು ಎಂಕ್ರೋಚ್ಮೆಂಟ್ ಆಗಿದೆ ಚೆಕ್ ಮಾಡಿ ರಿಪೋರ್ಟ್ ಕೊಡಿ ಬೋಲ್ಡ್ ಆಗಿ ರಿಪೋರ್ಟ್ ಕೊಡಿ ನೀವು ಮತ್ತೆ ನಿಮ್ಮ ಅಕ್ಕಪಕ್ಕ ಮಾತು ಕೇಳ್ಕೊಂಡು ಡಿವಿಲ್ಮೆಂಟ್ ಆಗಲ್ಲ ಮತ್ತೆ ನಾನು ಕಳಿಸ್ತೀನಿ ಇನ್ನೊಂದು ನೀವು ಹೇಳಿದ್ದ ಕೇಳಲ್ಲ ಅಯಮ್ಮ ಹೋಗ್ತಾಳೆ ಮತ್ತೆ ನಾನು ನಮ್ಮ ತೆಗೆದುಕೊಂಡು ಯಾವ್ದು ಬಿಡೋ ಪ್ರಶ್ನೆ ಇಲ್ಲ ಎಲ್ಲ ಸುಮ್ಮನೆ ಹೆಸರು ದೊಡ್ಡ ವ್ಯಕ್ತೀವಿ ನಾವು ಇನ್ನೆಲ್ಲ ಉಡ್ಸೋ ತಯಾರಾಗಿ ಬನ್ನಿ ರಿವೆನ್ಸ್ ರೆಡ್ಜಸ್ಟ್ ಮಾಡಬೇಕು ಜನಗಳಿಗೆ ಬೇಗ ನ್ಯಾಯ ಕೊಡಿಸಬೇಕು ಅಂತ ನಾವು ಅಂತ ಬಂದಿದ್ದೀವಿ ಬೆಳಿಗ್ಗೆ ಹತ್ತುವರೆಯಿಂದ ಈ ಏಳು ಗಂಟೆವರೆಗೂ ನಾವು ಪ್ರೊಸಿಡಿಂಗ್ಸ್ ಮಾಡ್ತಾ ಇದ್ದೀವಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಊಟಕ್ಕೆ ಹೋಗಿ ಬಂದ ಮೇಲೆ ನೂರೈದು ಕೇಸಲ್ಲಿ ನಾವು ಐವತ್ನಾಲ್ಕು ಕೇಸನ್ನ ಇಲ್ಲಿ ಇತ್ಯರ್ಥ ಇನ್ನ ಇನ್ನೂ ಒಂದಷ್ಟು ಆಗಿರೋದು ನಮ್ಮ ಅಧಿಕಾರಿಗಳು ಆ ಏನು ಎಂ ಚರ್ಮ ಅಂತ ಆ ಸ್ವಲ್ಪ ಚಳಿ ಬಿಡಬೇಕು ಇವಾಗ ಚಳಿ ಹೋಗ್ತಾ ಇದೆ ಇನ್ನೊಂದು ವಾರ ಶಿವಶಿವ ಅಂತ ಚಳಿ ಹೋಗುತ್ತೆ ನೀವು ಸ್ವಲ್ಪ ಎಚ್ಚೆತ್ಕೊಳ್ತಾ ಇದ್ರೆ ಮತ್ತೆ ನಿಮ್ ಚಳಿ ನಾನು ಬಿಡಿಸಕ್ಕೆ ಬರ್ಬೇಕಾಗುತ್ತೆ ದಯವಿಟ್ಟು ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕರ್ತವ್ಯವನ್ನ ಅವ್ರ ಮೇಲೆ ಇವ್ರ ಮೇಲೆ ನಾನು ಗೊತ್ತಿಲ್ಲ ನಾನು ಇಲ್ಲ ಅದೆಲ್ಲ ಇಲ್ಲ ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಗೆ ಜವಾಬ್ದಾರಿ ಗೌರ್ಮೆಂಟ್ ಲ್ಯಾಂಡ್ ಉಳ್ಸಕ್ ಪ್ರಯತ್ನ ಮಾಡಿ ಎಲ್ಲ ಗೌರ್ಮೆಂಟ್ ಲ್ಯಾಂಡ್ ವಿಲೇಜ್ ಅಕೌಂಟ್ ಬರ್ಕೊಳ್ತಾರೆ ತಹಸೀಲ್ ಸೀಲ್ ಆಗ್ತಾರೆ ಹೆಚ್ಚಿಗೆ ಒಗಳು ಅಯ್ಯಪ್ಪ ಭಯ ಆಗುತ್ತೆ ಒಗಳು ಅಷ್ಟೇ ನನಗೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಲ್ಲ ಅವರು ಪಂಚಾಯತ್ ಟ್ರಸ್ಟ್ ಬ್ಯಾಂಕ್ ಆಫೀಸರ್ ಯಾವ ಸರ್ವೆ ನಂಬರ್ ಖಾತಾ ಮುನ್ಸಿಪಲ್ ಪ್ರಾಪರ್ಟಿ ಕೆರೆಗಳು ಎಲ್ಲ ಸೇರ್ ಖಾತಾ ಮಾಡ್ಬಿಡ್ತಾರೆ ಇಲ್ಲೆಲ್ಲ ಐನೂರು ಸೈಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಇದೆಲ್ಲ ಅಕ್ಷಮ ಅಪರಾಧ ಆಗುತ್ತೆ ಸರ್ ನಾನು ಈ ತರ ಆಗಿದ್ರೆ ಯಾರನ್ನೂ ಕೂಡ ಪ್ರಶ್ನೆ ಇಲ್ಲ ಇವಾಗ ಎನ್ಕ್ವೈರಿ ಮಾಡ್ತೀನಿ ಕ್ರಿಮಿನಲ್ ಕೇಸು ಆಗುತ್ತೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗುತ್ತೆ ನೀವು ಆಸ್ತಿ ಮಾಡಿದ್ರೆ ಆಸ್ತಿ ಬರ ಗೌರ್ಮೆಂಟ್ ಜಪ್ ಮಾಡ್ ನಾವು ಬಿಡೋದಿಲ್ಲ ಬೆಳಕಿಂದ ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲ ಅಧಿಕಾರಿಗಳು ಎಲ್ಲರೂ ನಾನು ಕೆಟ್ಟವರು ಅಂತ ಹೇಳಲ್ಲ ಎಲ್ಲರೂ ಒಳ್ಳೆಯವರು ಅಂತ ಹೇಳಲ್ಲ ಕೆಟ್ಟವ್ರು ಜಾಸ್ತಿ ಇದ್ದೀವಿ ಒಳ್ಳೆಯವ್ರು ಕಮ್ಮಿ ಆಗಿದ್ದಾರೆ ಅದರಿಂದ ದೇಶ ಭಾರಿ ಕಷ್ಟದಲ್ಲಿದೆ ನಾವಿನ್ನ ಎಚ್ಚೆತ್ಕೊಳ್ದೆ ಇದ್ರೆ ಈ ಭ್ರಷ್ಟಾಚಾರ ಅಭೂತ ನಮ್ಮನ್ನ ತಿನ್ನುತ್ತ ಒಂದ್ ದಿವಸ ನಮ್ಮ ಅನ್ನ ನಾನು ಬೆಳೆ ಕೇಳಿದೆ ನಮ್ದಾಗಿರ್ಬೇಕು ಈ ಭ್ರಷ್ಟಾಚಾರ ಕೈ ಹಾಕಿದ ವಿಷ ನಾಗರಾವ್ ಇದ್ದಂಗೆ ಅದು ಯಾವಾಗ ಕಚ್ಚುತ್ತೋ ಗೊತ್ತಿಲ್ಲ ನೀವ್ ಏನು ಆಗಲ್ಲ ಅನ್ಕೊಂಡಿದ್ದೀರಾ ಇವಾಗ ಬೇರೆ ನಾಗರಾವ್ ಬಂದಿದೆ ಅದು ಕಷ್ಟ ಯಾರ ಕೈಗೆ ಸಿಗಲ್ಲ ಬರೀ ಹೊಡೆಯೋದೇ ಕಾಯ್ತಾ ಇರ್ತದೆ ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದು ಮುಂದಿನ ದಿವಸಗಳಲ್ಲಿ ಜನಗಳಿಗೆ ಇನ್ ಟೈಮ್ಗೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇವಾಗ ನಾವು ಕ್ಲೀನ್ ಕ್ಲೀನ್ ಮಾಡಿದಿನಿ ಇಷ್ಟು ವರ್ಷ ಬೇಕಾಗಿತ್ತ ದಯವಿಟ್ಟು ಯಾರಾದರೂ ಖಾತಾ ಮಾಡಕ್ಕೆ ಕಂದಾಯ ಕಟ್ಟಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲ್ಲಿ ಇರಲಿ ಸಂಬಂಧಪಟ್ಟ ದಾಖಲೆ ಇದ್ದ ತಕ್ಷಣ ನೋಡಿ ಅವರಿಗೆ ನ್ಯಾಯ ಕೊಡಿ ನಿಮಗೆ ಕೊಡಕ್ಕೆ ಕಾನೂನು ಅವಕಾಶ ಇಲ್ಲ ಅಂದ್ರೆ ಕಾನೂನು ಈ ತರ ಇದೆ ಈ ಅವಕಾಶ ಎಲ್ಲ ಕೋರ್ಟ್ ಹೋಗಿ ಅಂತ ಹೇಳಿ ಅವ್ರು ಕೋರ್ಟ್ ಹೋಗ್ತಾರೆ ಇಲ್ಲಿ ಅಲ್ಲದು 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 ಅದೊಂದು ಎರಡನೇದು ತಹಶೀಲ್ದಾರ್ ಆರ್ಡರ್ ಮಾಡ್ತಾರೆ ಎ ಸಿ ಆರ್ಡರ್ ಮಾಡ್ತಾರೆ ರಿಮ್ಯಾಂಡ್ ಮಾಡ್ತಾರೆ ಇವಾಗ ಒಂದು ನಿಮ್ಗೆ ನೋಡ್ತೀವಿ ಆ ಎ ಸಿ ತಹಶೀಲ್ದಾರ್ ರಿಮ್ಯಾಂಡ್ ಮಾಡಕ್ ಆರ್ಡರ್ ಕಾಪಿ ಬಂದೇ ಇಲ್ಲ ತಹಶೀಲ್ದಾರ್ ಆಫೀಸ್ಗೆ ನಮ್ಮ ವಿಲೇಜ್ ಅಕೌಂಟ್ ರೆಡಿ ಮಾಡಿ ಒಂದು ಎಂಡಸ್ಮೆಂಟ್ ಕೊಟ್ಬಿಟ್ಲು ತಹಸೀಲ್ ಎ ಸಿ ಆರ್ಡರ್ ಕೋರ್ಟ್ಗೆ ಹೋಗಿಲ್ಲ ಅವ್ರ ಆಫೀಸ್ ಗೆ ಸೀಲ್ ಹೊಡೆದ್ ಬಿಟ್ಟರು ನಮ್ಮ ತಹಸೀಲ್ದಾರ್ ಈ ತರ ಜನರಿಗೆ ಅನ್ಯಾಯ ಮಾಡ್ತಿದ್ರು ಅವ್ರು ಹೇಳಿದಾಗ ಅವ್ರು ನಮ್ಗೆ ನೋಡೇ ಇಲ್ಲ ಹೋಗೇ ಇಲ್ಲ ಇನ್ನೊಂದು ಅಂಡಾನ್ಸ್ಮೆಂಟ್ ನನಗೆ ಅರ್ಥ ಆಗಿಲ್ಲ ನನಗೆ ಏನ್ ಅಷ್ಟು ಅರ್ಜೆಂಟ್ ಅಂತ ಜನರಿಗೆ ನ್ಯಾಯ ಕೊಡಿದ್ರೆ ವರ್ಷಾಂಘ ಮಾಡ್ತೀರ ಅನ್ಯಾಯ ಮಾಡಿದ್ರೆ ಒಂದೇ ಅಲ್ಲ ಒಂದ್ ಸೆಕೆಂಡ್ ಆಗಿ ಮಾಡ್ಬಿಡ್ತಾರ ದಯವಿಟ್ಟು ದುಡ್ಡು ನಾಶ ಮಾಡಿ ಜನಗಳಿಗೆ ಅನ್ಯಾಯ ಮಾಡಬೇಡಿ ನಾನ್ ತಡೆಯಕ್ ಆಗಲ್ಲ ಬೆಳಗ್ಗಿಂದ ಎಲ್ಲಾ ನನಗೆ ಕೋಪರೇಟ್ ಮಾಡಿದಂತ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಅಧಿಕಾರಿಗಳಿಗೆ ನಮ್ಮ ಎಲ್ಲ ಪತ್ರಕರ್ತ ಸೋದರ ಸೋದರಿ ಬೆಳಕೊಬ್ಬ ಸೋದರಿ ಕಾಣಿಸಿದ್ರು ಆಟೋಗಿರ್ಬಂತ ಸೋದರ ಸೋದರಿಯರಿಗೆ ನನ್ನ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಡೆಪ್ಟಿ ಕಮಿಷನರ್ ರವಿ ಅವರಿಗೆ ನಮ್ಮ ಸೂಪ್ರಿಟೆಂಟ್ ಅವರು ಸೂಪ್ರೆಂಟ್ ಅವರು ಎಸ್ ಸಿ ಅವರಿಗೆ ನನ್ನ ಅಂತೋನಿ ಲೋಕಾಯುಕ್ತ ಎಸ್ ಪಿ ನನ್ನ ಬ್ರದರ್ ಎಲ್ರಿಗೂ ಬೆಳಗ್ಗೆ ಕೋಪ ಎಲ್ರಿಗೂ ನಾನು ನಮಿಸಿ ನಾನು ಒಂದು ಲಾಸ್ಟ್ ಕಳಕಳಿ ಮನವಿ ನಿಮ್ಮಲ್ಲಿ ದಯವಿಟ್ಟು ನಮ್ಮ ಜೀವನ ನಮ್ಮ ಮೇಲಿದೆ ಅನ್ಯಾಯ ಕಾಸ ಪಡಬೇಡಿ ಈ ಭ್ರಷ್ಟಾಚಾರ ಅನ್ನ ಭೂತ ತೋಲ್ಸ್ಬೇಕಂದ್ರೆ ದಯವಿಟ್ಟು ಇನ್ನೇನು ಎಲೆಕ್ಷನ್ ಬರ್ತಾವೆ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತ್ ಆಳುಮುಡಿ ಎಲ್ಲಾ ಬರ್ತವೆ ದಯವಿಟ್ಟು ದುಡ್ಡು ತಗೊಂಡು ಓಟ್ ಹಾಕಬೇಡಿ ಊರುಗಳಲ್ಲಿ ಇನ್ಸ್ಟೋರ್ ಸ್ವಲ್ಪ ಊರಲ್ಲಿ ಹೋಗಿ ಜನಗಳಿಗೆ ಅಪ್ರೈಸ್ ಮಾಡಿ ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ಅನುಭವಿಸ್ತಾ ಇದ್ವಿ ನಾವು ದಯವಿಟ್ಟು ಅದೊಂದು ಧೋರಣೆ ನಮ್ಮ ಡಿಸ್ಟಿಕ್ ಇಂದ ಆಗಲಿ ದುಡ್ಡು ತಗೊಂಡು ಓಟ್ ಹಾಕಲ್ಲ ಅಂತ ಸ್ಟ್ರೈಟ್ ಮಾಡ್ರಿ ದುಡ್ಡು ಕೊಡೋ ಓಟ್ ಹಾಕಬೇಡ್ರಿ ಅವನು ಸೋಲ್ಬೇಕು ಇನಾಮ ಸೋಲ್ಬೇಕು ಆತರ ಆದ್ರೆ ನಾವು ಮುಂದೆ ಈ ಭ್ರಷ್ಟಾಚಾರ ತೋರಿಸಿಕೊಂಡು ಅವಕಾಶ ಸಿಗುತ್ತೆ ಅಂತ ಆಶೆ ಪಡ್ತೀನಿ ಇಷ್ಟೊಂದು ಬೆಳಗ್ಗೆ ಹತ್ತೂರಿಂದ ಏಳು ಗಂಟೆ ನಿಮ್ಮಲ್ಲಿ ಸಾಧಾರಣ ಕೆಲಸ ಮಾಡಕ್ಕೆ ಅವಕಾಶ ಸ್ವಲ್ಪ ಸ್ವಲ್ಪ ನಾನ್ ಕೋಪ ಬಂದಾಗ ಏನೋ ಹೇಳಿರ್ತೀನಿ ತಪ್ಪು ತಿಳ್ಕೊಬೇಡಿ ನೋವಿನಿಂದ ಹೇಳಿರ್ತೀನಿ ಸಂಕಟದಿಂದ ಹೇಳಿರ್ತೀನಿ ಆ ಕೆಲಸ ಬೇಗ ಮಾಡೋಣ ಅಂತ ಹೇಳಿ ಎಲ್ರೂ ಬೆಳಗ್ಗೆ ಸಹ ಎಲ್ರಿಗೂ ನಂಬಿಸಿ ಜೈ ಹಿಂದ್ ಜೈ ಕರ್ನಾಥ ಮತ್ತೆ ನಾವು ಒಂದು